ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ಇವತ್ತೇನು ವಿಷಯ ಅಂದರೆ, ಇನ್ನೇನು ಮಕ್ಕಳದು ಸ್ಕೂಲ್ ಸ್ಟಾರ್ಟ್ ಆಯಿತು. ಸ್ಕೂಲ್ ಸ್ಟಾರ್ಟ್ ಆಯಿತು ಅಂದ್ರೆ ನಾವು ಏನು ಮಾಡಬೇಕಾಗತ್ತೆ, ಫಸ್ಟ್ ಒಂದು ಮಕ್ಕಳು ಸ್ಕೂಲ್ಗೆ ಹೋಗಿ ಬಂದಿಂದ ನಾವು ಮಕ್ಕಳಿಗೆ ಏನಾರು ಸ್ವಲ್ಪ ತಿನ್ನಕ್ಕಂತ ಸ್ನ್ಯಾಕ್ಸ್ ಥರ ಕೊಟ್ಟು ಅವ್ರದ್ದು ಫಸ್ಟ್ ಒನ್ನು ಹೋಮ್ವರ್ಕ್ ಫಿನಿಶ್ ಮಾಡಬೇಕು. ಹೋಮ್ವರ್ಕ್ ಫಿನಿಶ್ ಮಾಡಿಲ್ಲ ಅಂದ್ರೆ ಏನೆಲ್ಲ ಅವರು ಎಷ್ಟು ಸಮಯನ ಹಾಳು ಮಾಡ್ತಾರ, ನಾವು ಪೇರೆಂಟ್ಸಿಗೂ ಎಷ್ಟು ಟೆನ್ಷನ್ ಆಗುತ್ತೆ ಅನ್ನೋದಕ್ಕೆ ಈ ವಿಡಿಯೋನ ಮಾಡ್ತಾ ಇರೋದು. ಯಾಕಂದ್ರೆ ಫಸ್ಟ್ ಒನ್ ನಾವೇನು ಮಾಡ್ತೀವಿ, ಹೋಮ್ವರ್ಕ್ ಮಾಡಕ್ಕೆ ಬಿಡಲ್ಲ. ಸ್ಕೂಲಿಂದ ಬಂದ ತಕ್ಷಣ ಸ್ನ್ಯಾಕ್ಸ್ ತಿಂದು ಆಟ ಆಡಕ್ಕೆ ಕಳಿಸ್ತೀವಿ. ಅವ್ರು ಅವಾಗ ಏನು ಮಾಡ್ತಾರೆ, ಹೋಮ್ವರ್ಕ್ ಅರ್ಧ ಫಿನಿಶ್ ಮಾಡಿ ಇನ್ನು ಅರ್ಧ ಹೋಮ್ವರ್ಕ್ ಏನು ಮಾಡಿರ್ತಾರೆ, ಬ್ಯಾಲೆನ್ಸ್ ಇಟ್ಟಿರ್ತಾರೆ. ಆದರೆ ಬೆಳಗ್ಗೆಯಿಂದ ಅವರು ಎದ್ದು ರೆಡಿ ಆಗತ್ತನ ಹೋಮ್ವರ್ಕ್ ಫಿನಿಶ್ ಆಗೈತಿ ಅಂತ ಹೇಳಂಗಿಲ್ಲ. ಹೋಮ್ವರ್ಕ್ ಫಿನಿಶ್ ಆಗಿಲ್ಲ ಅಂತ ಯಾವಾಗ ಹೇಳ್ತಾರಂದ್ರೆ, ಇನ್ನೇನು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಇರಬೇಕು ಸ್ಕೂಲ್ಗೆ ಹೋಗ್ಬೇಕು ಅಂದಾಗ ಅವಾಗ ಏನು ಹೇಳೋದು, ಇನ್ನು ಸ್ವಲ್ಪ ಹೋಮ್ವರ್ಕ್ ಐತಿ ಅಂತ ಮಕ್ಕಳು, ಎಲ್ಲ ಮಕ್ಕಳು ಆಲ್ಮೋಸ್ಟ್ ಎಲ್ಲ ಪೇರೆಂಟ್ಸು ಇದನ್ನ ಅನುಭವಿಸೇ ಅನುಭವಿಸಿರ್ತಾರಂತ ಹೇಳ್ಬೋದು. ಅವಾಗ ಏನಾಗುತ್ತೆ, ಇದು ಯಾವುದೇ ಒಂದು ಕೆಲಸ ಮಾಡ್ಬೇಕಂದ್ರೂ ಫಸ್ಟ್ ಒನ್ ಏನಿರಬೇಕು ಅಂದ್ರೆ ಪ್ಲ್ಯಾನ್ ಅನ್ನೋದು ಇರಬೇಕು. ಪ್ಲ್ಯಾನ್ ಇತ್ತು ಅಂದ್ರೆ ನಾವು ಯಾವ ಕೆಲಸ ಮಾಡಿದ್ರು ಏನಾಗುತ್ತೆ, ಸಕ್ಸಸ್ ಅಂತ ಕಾಣ್ಬೋದು. ಅದಕ್ಕೆ ಫಸ್ಟ್ ಒನ್ ಏನು ಮಾಡಬೇಕು, ನಾವು ಸ್ಕೂಲಿಗೆ ಕಳಿಸ್ತಾಕತ್ತೀವಿ ಮಕ್ಕಳನ್ನ ಅಂದ್ರೆ ಪೇರೆಂಟ್ಸ್ ಏನು ಮಾಡಬೇಕು ಅಂದ್ರೆ ಒಂದು ವೇಳಾಪಟ್ಟಿಯನ್ನು, ಟೈಮ್ ಟೇಬಲನ್ನು ನಾವು ಹಾಕೋಬೇಕಾಗತ್ತೆ. ಹಂಗಂದ್ರೆ ಫಸ್ಟ್ ಒನ್ ನಾವು ಬೆಳಗ್ಗೆ ಎದ್ದು ನಮ್ಮ ಕೆಲಸಗಳನ್ನು ಮಾಡಿ ಮುಗಿಸಿ ಮಕ್ಳು ಸ್ಕೂಲಿಗೆ ಕಳ್ಸೋಕೆ ಯಾವೆಲ್ಲ ನಾವು ತಯಾರಿ ನಡೆಸ್ಕೋಬೇಕು ಅನ್ನೋದು ಪ್ಲ್ಯಾನ್ ಮಾಡ್ಕೋಬೇಕು. ಫಸ್ಟ್ ಒನ್ ನಾವು ಸ್ಕೂಲಿಗೆ ಕಳ್ಸಾತೀವಿ ಅಂದ್ರೆ ಮಕ್ಳಿಗೆ ಏನು ಮಾಡ್ಬೇಕು, ನಾವು ಅವ್ರ ಸ್ನಾನ ಅವ್ರ ತಿಂಡಿ ಎಲ್ಲ ರೆಡಿ ಮಾಡ ರೆಡಿ ಮಾಡ್ಬೇಕಾಗತ್ತೆ. ತಿಂಡಿನ ನಾವು ಏನು ಮಾಡಬೇಕು, ಹಿಂದಿನ ದಿನಾನೇ ಪ್ಲ್ಯಾನು ಹಾಕೋಬೇಕು. ಅವ್ರಿಗೆ ಏನು ತಿನ್ನಕ್ಕೆ ಕೊಡಬೇಕು ವಿತ್ ಅವ್ರ ಲಂಚ್ ಬಾಕ್ಸು ಏನು ಕಟ್ಟಬೇಕು ಅನ್ನೋದ ಪ್ಲ್ಯಾನ್ ಹಾಕೋಬೇಕು. ಅಂದಾಗ ಏನಾಗುತ್ತೆ, ನಾವು ಈಸಿಯಾಗಿ ಫಟಾಫಟ್ ಬಾಕ್ಸ್ನ ರೆಡಿ ಮಾಡಿ ಅವ್ರನ್ನ ಕಳಿಸಿದ್ವಿ ಅಂದ್ರೆ ಏನಾಗುತ್ತೆ, ಅವರು ನಿವಾಂತವಾಗಿ ಸ್ಕೂಲಲ್ಲಿ ಓದಕ್ಕೆ ಟೆನ್ಷನ್ ಇರಂಗಿಲ್ಲ, ನಮಗೂ ಕಳ್ಸಿರೋದಕ್ಕೂ ಖುಷಿ ಅನ್ನೋದಿರುತ್ತೆ. ಒಂದು ವೇಳೆ ನಾವು ಸ್ವಲ್ಪ ಡಿಲೇ ಮಾಡಿದ್ವಿ ಅಂದ್ರೆ ಏನಾಗುತ್ತೆ, ಇವಾಗ ಹೋಮ್ವರ್ಕು ಫಿನಿಶ್ ಆಗಿಲ್ಲ ಅಂತವರು ಬೆಳಗ್ಗೆಯಿಂದ ಹೇಳತ್ರು, ಇನ್ನೊಂದು ಹತ್ತು ನಿಮಿಷ ಇತ್ತು ಅಂದಾಗ ನಾವು ಹೋಮ್ವರ್ಕ್ ಮಾಡೋದು ಫಾಸ್ಟ್ ಆಗುತ್ತೆ. ಅವ್ರು ತಿಂಡಿ ತಿಂತಿರೋದಿಲ್ಲ, ಆ ತಿನ್ನಿಸ್ಕೋತ ಹೋಮ್ವರ್ಕ್ ಮಾಡಿಸ್ಬೇಕಾಗತ್ತೆ. ಮತ್ತು ಐದು ಹತ್ತು ನಿಮಿಷನಾಗ ವ್ಯಾನ್ ಮಿಸ್ ಆಯಿತು, ಹೋಗಿ ಬಿಟ್ಟು ಬರೋದು ಮಿಸ್ ಆಯಿತು ಅಂದಾಗ ನಾವು ಒಂದಿಲ್ಲೊಂದು ಮರ್ತೋಗಿರ್ತೀವಿ. ಬೇಕಾರೆ ಯಾರಾದರೂ ಪೇರೆಂಟ್ಸ್ ಇರೋರು ಇದನ್ನು ಅನುಭವಿಸಿ ಅನುಭವಿಸಿರ್ತೀರಿ. ಹೆಂಗಂದ್ರೆ ಇವಾಗ ಲೇಟ್ ಆಗಿರ್ತೈತಿ ಅಂದಾಗ ಮುದ್ದ ಮಕ್ಕಳು ಜೊಮೆಟ್ರಿ ಬಾಕ್ಸ್ ಬಿಟ್ಟು ಹೋಗಿರ್ತಾರೆ, ಇಲ್ಲಾಂದ್ರೆ I D card ಬಿಟ್ಟು ಹೋಗಿರ್ತಾರೆ. ಯಾಕಂದ್ರೆ ಮತ್ತೆ ಹೋಗಿ ಮತ್ತೆ ತೊಗೊಂಬರ್ಬೇಕು, ಅದ್ರದ್ದು ಡಬಲ್ ಕೆಲಸ ಅನ್ನೋದೇ ಇರುತ್ತೆ. ಅದಕ್ಕೆ ಏನು ಮಾಡ್ಬೇಕು ನಾವು, ಫಸ್ಟ್ ಒನ್ನು ನೈಟೇ ಮಕ್ಳ ಬ್ಯಾಗು ಅವ್ರ I D, ಅವ್ರ ಬುಕ್ಸು, ಅವ್ರ ಪೆನ್ಸಿಲ್, ಎರೇಸರ್, ಶಾರ್ಪ್ನರು ವಿತ್ ಅವರು ಲಂಚ್ ಬಾಕ್ಸು, ಕ್ಯಾರಿಯರ್ ಬ್ಯಾಗು ಎಲ್ಲ ಒಂದು ಕಡೆನೇ ಇಟ್ಟಿರಬೇಕು. ಅಂದ್ರೆ ಬೆಳಗ್ಗೆ ಲಂಚ್ ಬಾಕ್ಸ್ ತೊಗೊಂಡ ತಕ್ಷಣ ಲಂಚ್ ಬಾಕ್ಸು, ವಾಟರ್ ಬಾಟಲ್ ತುಂಬಿದ್ರೆ ಏನಾಗುತ್ತೆ, ಅವ್ರದ್ದು ಸ್ಕೂಲ್ದು ಇಡೀ ಕೆಲಸ ಫಿನಿಶ್ ಆದಂಗೆ ಆಗುತ್ತೆ. ಆಮೇಲೆ ಇನ್ನೊಂದು ಹೆಂಗಂದ್ರೆ, ನಾವು ಟೈಮ್ ಟೇಬಲ್ ಹಾಕೊಳ್ಳಾಗು ಹೆಂಗೆ ಮಾಡಬೇಕು ಅಂದ್ರೆ, ಒಂದಿಷ್ಟು ಮುಖ್ಯವಾದ ಕೆಲಸ ಯಾವುವು, ಮುಖ್ಯವಾಗದೇ ಇರೋ ಕೆಲಸ ಯಾವುವು, ಫಾಸ್ಟಾಗಿ ಯಾವ ಮಾಡಬೇಕು, ನಿಧಾನಕ್ಕೆ ಯಾವ ಮಾಡಬೇಕು ಅನ್ನೋದು ಫಸ್ಟ್ ಒನ್ ಏನು ಮಾಡಬೇಕು, ನಾವು ಪ್ಲ್ಯಾನ್ ಹಾಕೋಬೇಕಾಗತ್ತೆ. ಹೆಂಗಂದ್ರೆ ಇವಾಗ ಫಸ್ಟ್ ಆಲ್ರೆಡಿ ಎಲ್ಲರೂ ಏನು ಮಾಡ್ಬಿಡ್ತೀವಿ, ಬ ತಿಂಡಿ ರೆಡಿ ಮಾಡಲೇಬೇಕು. ಅದು ಒಂದು ಫಸ್ಟ್ ಅವಸರದ್ದು ಕೆಲಸ ಅಂತ ಹೇಳ್ಬೋದು. ಇನ್ನು ಅವಸರವಲ್ಲದ ಕೆಲಸ ಅಂದ್ರೆ ಹೆಂಗೆ, ಈ ಬಟ್ಟೆ ತೊಳೆದು, ಪಾತ್ರೆ ತೊಳೆದು ಇವೆಲ್ಲ ಏನು ಮಾಡ್ಬೇಕು, ನಾವು ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ಆ ಕೆಲಸನ ಇಟ್ಕೋಬೇಕಾಗತ್ತೆ. ಯಾಕಂದ್ರೆ ಇವಾಗ ನಾವು ಅವಸರ ಬಿದ್ದು ನಮ್ಮ ಕೆಲಸ ನಾವು ಮಾಡಕ್ಕೆ ಹೋದ್ವಿ ಅಂದ್ರೆ ಮಕ್ಳಿಗೆ ಏನಂದ್ರೆ ಒಂದೊಂದೇ ಕೆಲಸ ಮಾಡಕ್ಕೆ ಕೊಡಬೇಕು. ಇವಾಗ ಮಕ್ಕಳು ರೆಡಿ ಆಗತ್ತಾರ ಅಂದ್ರೆ ರೆಡಿ ಆಗತ್ ಮಾತ್ರ ನಾವು ಟೈಮ್ ಕೊಡಬೇಕು. ಬಿಟ್ಟು ನಾವೇನು ಮಾಡ್ತೀವಿ, ಅವರು ಹೋಮ್ವರ್ಕ್ ಮಾಡ್ತಿರ್ತಾರ, ನಾವು ಅವಾಗ ತಿನ್ಸಕ್ಕೆ ಹೋಗಿರ್ತೀವಿ. ಇಲ್ಲಿಗೆ ಅವ್ರು ಶೂ ಹಾಕೋತಿರ್ತಾರ, ಇಲ್ಲಿಗೆ ನಾವು ತಿಂಡಿ ತಿನ್ನಿಸ್ತಿರ್ತೀವಿ. ಆ ರೀತಿನ ನಾವು ಮಾಡಬಾರ್ದು. ಯಾಕಂದ್ರೆ ಫಸ್ಟ್ ಒನ್ನೇ ನಾವೇನು ಮಾಡಬೇಕು, ಟೈಮ್ ಟೇಬಲ್ ಅಂತ ಹಾಕೊಂಡ್ವಿ ಅಂದ್ರೆ ಆ ಕೆಲಸ ನಿವಾಂತವಾಗಿ ನೆರವೇರುತ್ತಂತ ಹೇಳ್ಬೋದು. ಇನ್ನು ನೆಕ್ಸ್ಟ್, ಯಾಕಂದ್ರೆ ಮಕ್ಳಿಗೆ ಏನು ಸ್ಕೂಲ್ ಸ್ಟಾರ್ಟ್ ಆದ ತಕ್ಷಣ ಏನು ಹೇಳ್ಬೇಕು, ಬೇಗ ಮಲಗಿ ಬೇಗ ಏಳ್ರಿ ಅಂತ ಹೇಳ್ಬೇಕು. ಯಾಕಂದ್ರೆ any condition school timing nine o'clock ಒಳಗೇನೆ ಇರುತ್ತೆ ಹೊರತಾಗಿ ಮೇಲಂತೂ ಇರಲ್ಲ. ಅದಕ್ಕೆ ನಾವು ರಾತ್ರಿ ಏನು ಮಾಡಬೇಕು, ಮಕ್ಳಿಗೆ ಬೇಗ ಮಲಸಿ ಬೇಗ ಏಳ್ಸೋದು ರೂಢಿ ಅನ್ನೋದು ಮಾಡಬೇಕು. ಇನ್ನು ಅವ್ರು ಹೆಂಗಂದ್ರೆ ಸಮಯನ ಹಾಳು ಮಾಡದೇ ಇರೋ ಥರ ನಾವು ಅವರಿಗೆ ಟೈಮ್ನ ಮೇಂಟೈನ್ ಮಾಡಕ್ಕೆ ಕೊಡ್ಬೇಕು. ಹೆಂಗೆ ಈ ಸ್ಕೂಲಿಂದ ಬಂದ್ರೆ ಸ್ನ್ಯಾಕ್ಸ್ ಕೊಟ್ವಾ, ಹೋಮ್ವರ್ಕ್ ಆಯ್ತು, ಆಟ ಆಡಕ್ಕೆ ಕಳ್ಸೋರು ಒಂದು ಸ್ವಲ್ಪ ಹೊತ್ತು ಆಟ ಆಡಕ್ಕೆ ಕಳಿಸಿ ಹೋಮ್ವರ್ಕ್ ಫಿನಿಶ್ ಮಾಡಿ ಅವ್ರದ್ದೇನು ಎಲ್ಲ ಸ್ಕೂಲಿನ ಕೆಲಸ ಫಿನಿಶ್ ಆಗತನ ಮಕ್ಕಳನ್ನ ಮಲ್ಗಕ್ಕೆ ಕೊಡಬಾರ್ದು. ಯಾಕೆ ಮಲ್ಗಕ್ಕೆ ಕೊಡಬಾರ್ದು ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಅವರು ಹೋಮ್ವರ್ಕು ಮಾಡೋಕೆ ಆಗಲ್ಲ. ಅದಕ್ಕೆ ರಾತ್ರಿ ಇನ್ನೂ ಒಂದು ಹತ್ತು ನಿಮಿಷ ಹೆಚ್ಚಿಗಾದ್ರೂ ಪರವಾಗಿಲ್ಲ, ಬೇಗ ಹೋಮ್ವರ್ಕ್ ಫಿನಿಶ್ ಆಗೋ ಥರ ಮಾಡಿದ್ರೆ ಅವಾಗ ಏನಾಗುತ್ತೆ, ಬೇಗ ಮಲಗಿದ್ರು ಅಂದ್ರೆ ಬೇಗನ ನಾವು ಎಬ್ಬಿಸ್ಬೋದು. ಯಾಕಂದ್ರೆ ನಾವು ಹಣ ಕಳ್ಕೊಂಡ್ರೆ ಹಣ ತಗೋಬೋದು, ಮಕ್ಕಳಿಗೆ ಟೈಮ್ ಸೆನ್ಸ್ ನಾವು ಕಲಿಸ್ಲಿಲ್ಲ ಅಂದ್ರೆ ನಾವು ಅವ್ರ ಜೀವನಾನ ಏನಾಗುತ್ತೆ, ಹಾಳು ಮಾಡ್ದಂಗೆ ಆಗುತ್ತೆ. ಯಾಕಂದ್ರೆ ಇವಾಗ ಈ ವರ್ಷ ಏನು ಓದಬೇಕಾಗಿರ್ತೈತಿ ಅದನ್ನ ಅವತ್ತೇ ಓದಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕು ಅವರಿಗೆ. ಈಗ ಯಾವುದೇ ಮಕ್ಕಳಾದ್ರೂ ನಾವು ಮಕ್ಳಿಗೆ ಏನಂದ್ರೆ ಪೇರೆಂಟ್ಸೇ ಮೋಟಿವೇಶನ್ ಅನ್ನೋದು ಮಾಡಬೇಕು. ಯಾಕಂದ್ರೆ ಸ್ಕೂಲ್ನಾಗೇನು ಲೆಸನ್ ಮಾಡ್ತಾರ ಸರಿ, ಕ್ಲಾಸ್ ವರ್ಕ್ ಕೊಡ್ತಾರ, ಹೋಮ್ ವರ್ಕ್ ಕೊಡ್ತಾರ, ಅಷ್ಟೇ ಇರುತ್ತೆ ಅವ್ರದ್ದು. ನಾವು ಮನ್ಯಾಗಿರೋ ಪೇರೆಂಟ್ಸ್ ಏನು ಮಾಡಬೇಕು ಅಂದ್ರೆ ಅವರಿಗೆ ಹೋಮ್ವರ್ಕ್ ಏನಿರುತ್ತೆ ಅದ್ರ ಹೋಮ್ವರ್ಕಿಂದ ಅದಕ್ಕೆ ಸಂಬಂಧಪಟ್ಟಂಗೆ ಇನ್ನು ಸ್ವಲ್ಪ ಈ ಟೇಬಲ್ಸ್ ಬರೆಯೋದಾಗಲಿ, ಅದಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ಲೆಕ್ಕಗಳನ್ನು ಹಾಕೋದಾಗಲಿ, ಕನ್ನಡ ಇತ್ತು ಅಂದ್ರೆ ಅವ್ರು ಎರಡು ಅಕ್ಷರ ಪದ ಹಾಕಿದ್ರು ಅಂದ್ರೆ ಅದೇ ಎರಡು ಅಕ್ಷರ ಪದದಾಗ ನಾವು ಇನ್ನು ಎರಡು ಅಕ್ಷರ ಪದಗಳನ್ನು ಸೇರಿಸಿ ಕೊಡೋದಾಗಲಿ, ಈ ರೀತಿ ಮಕ್ಳಿಗೆ ಏನು ಮಾಡಬೇಕು, ಟೈಮ್ ಸೆನ್ಸ್ ಬಗ್ಗೆ ನಾವು ಫಸ್ಟ್ ಕಲಿಸ್ಬೇಕಾಗತ್ತೆ. ಯಾಕಂದ್ರೆ ಟೈಮು ಫಸ್ಟ್ ಏನು ಒನ್ ಟು ಫಿಫ್ತ್ ತನಕ ನಾವು ಈ ರೂಲ್ಸ್ ಫಾಲೋ ಮಾಡಿದ್ವಿ ಅಂದ್ರೆ ಮುಂದೇನು ಸಿಕ್ಸ್ತಿಂದ ಮುಂದೆ ಅವರು ಎಲ್ಲಿ ತನಕ ಓದಿದ್ರು ಅವ್ರು ಏನಾಗ್ತಾರ, ತಮ್ಮ ಟೈಮ್ನ ತಾವೇ ಮೇಂಟೈನ್ ಮಾಡಿಕೊಂಡು ಅವರೇ ಟೈಮ್ ಟೇಬಲ್ ಪ್ರಕಾರ. ಅಂದ್ರೆ ಈ ಯಾರೇ ಆಗಲಿ ಒಂದು ವೀಕು ನೀವು ಬೆಳಗ್ಗೆ ಎದ್ದು ಓದಕ್ಕೆ ಟೈಮ್ ಮಾಡಿಕೊಟ್ರಿ ಅಂದ್ರೆ ಆ ಮಕ್ಕಳು ಬೆಳಗ್ಗೆ ಎದ್ದು ಕಂಪಲ್ಸರಿ ಓದೇ ಓದ್ತಾರೆ. ಅದನ್ನು ನಾವು ಏನು ಮಾಡಬೇಕು, ಫಸ್ಟ್ ಪೇರೆಂಟ್ಸ್ ಆದವರು ಒನ್ ಟು ಫಿಫ್ತ್ ಇದ್ದಾಗ ನಾವು ಈ ಟೈಮ್ನ ನಾವು ಅವ್ರಿಗೆ ಏನು ಮಾಡ್ಬೇಕು ಕೊಡಬೇಕು, ಸೆಟ್ ಮಾಡಿ ಈ ರೀತಿ ಓದ್ರಿ, ಈ ರೀತಿ ಬರೀರಿ ಅಂತ ಅವ್ರಿಗೆ ಏನು ಮಾಡ್ಕೊಡ್ಬೇಕು ಅಂದ್ರೆ ಹೇಳಿದಾಗ ಅವ್ರು ಏನು ಮಾಡ್ತಾರ, ತಮ್ಮ ಕೆಲಸನ ತಾವೇ ಮಾಡ್ಕೋತಾರ. ಅವ್ರ ಕೆಲಸ ಅವರೇ ಮಾಡ್ಕೊಂಡಾಗ ಸ್ವಲ್ಪ ಪೇರೆಂಟ್ಸಿಗೂ ಏನಾಗುತ್ತೆ, ಕೆಲಸ ಕಡಿಮೆ ಅನ್ನಂಗೆ ಅನ್ಸುತ್ತೆ. ಇನ್ನೊಂದು ಅಚ್ಚುಕಟ್ಟಾದ ಕೆಲಸಗಳನ್ನ ಮಕ್ಕಳೇ ಮಾಡ್ಕೋತಾರ. ಇಷ್ಟು ಹೇಳಿ ನನ್ನ ವಿಡಿಯೋನ ಮುಗಿಸ್ತೀನಿ. ಯಾರೆಲ್ಲ ಸ್ಕೂಲ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಈ ವಿಡಿಯೋ ನೋಡಿದ್ರಿ ಅಂದ್ರೆ ಹೋಮ್ವರ್ಕು ಫಿನಿಶ್ ಮಾಡದೆ ಇಷ್ಟೆಲ್ಲ ಟೆನ್ಷನ್ ಯಾರೆಲ್ಲ ಅನುಭವಿಸಿರಿ ಅವರು ಒಂದು ಕಮೆಂಟು ಲೈಕು ಮಾಡಿರಿ. Thank you.